ಸತ್ಯವನ್ನ ಹೇಳಬೇಕಿದ್ದ ಮೀಡಿಯಾಗಳು ಮೋದಿ ಸರ್ಕಾರದ ತುತ್ತೂರಿಯಾಗಿರುವ ಮಡಿಲ ಮೀಡಿಯಾ ಆಗಿರುವ ಸಮಯ ಇದು. ವಿಪಕ್ಷದಂತ ಕೆಲಸ ಮಾಡಬೇಕಿದ್ದ ಮೀಡಿಯಾಗಳು ವಿಪಕ್ಷದ ವಿರುದ್ಧವೇ ಕತ್ತಿ ಮಸೀತಾ ಸರ್ಕಾರದ ಸಮರ್ಥನೆಗೆ ನಿಂತುಬಿಟ್ಟಿರುವ ಹೊತ್ತಿದು. ಈಗ ವಿಪಕ್ಷ ನಾಯಕ Rahul Gandhi ಅವರೇ ಪತ್ರಕರ್ತನ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇಂಡಿಯನ್ ಎಕ್ಸ್‌ಪ್ರೆಸ್ ಪತ್ರಿಕೆಯ ಸಂಪಾದಕೀಯ ಪುಟದಲ್ಲಿ 2024ರ maharashtra ಚುನಾವಣೆ ಕುರಿತಂತೆ ಲೇಖನ ಬರೆದಿದ್ದಾರೆ. ಈ ಲೇಖನ ಹಿಂದಿ, ಮರಾಠಿ, ಮಲಯಾಳಂ, ಒಡಿಯಾ, ಉರ್ದು, ಪಂಜಾಬಿ, ಕನ್ನಡ, ಬೆಂಗಾಲಿ, ತೆಲುಗು, ತಮಿಳು ಭಾಷೆಯ ಪತ್ರಿಕೆಗಳಲ್ಲೂ ಶನಿವಾರವೇ ಪ್ರಕಟ ಆಗಿದೆ. ಮ್ಯಾಚ್ ಫಿಕ್ಸಿಂಗ್ Maharashtra ಎಂಬ ಅದರ ಶೀರ್ಷಿಕೆಯೇ ಹೇಳುವಂತೆ ಕಳೆದ ನವೆಂಬರ್ನಲ್ಲಿ ನಡೆದ maharashtra ವಿಧಾನಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಬಿಜೆಪಿ ಮ್ಯಾಚ್ ಫಿಕ್ಸಿಂಗ್ ನಡೆಸಿದೆ ಅಂತ ಅವರು ಗಂಭೀರ ಆರೋಪ ಮಾಡಿದ್ದಾರೆ. maharashtra ಚುನಾವಣೆ ಬಗ್ಗೆ ಈಗಾಗಲೇ ಬಹಳಷ್ಟು ಚರ್ಚೆಯಾಗಿದೆ. ಆದರೆ ಈಗ ಆ ಚರ್ಚೆ ಪೂರ್ತಿ ಹಿಂದಕ್ಕೆ ಸರಿದಿದೆ. Rahul Gandhi ಅದರ ಬಗ್ಗೆ ಬರೆಯುವ ಮೂಲಕ ಅದನ್ನ ಮತ್ತೊಮ್ಮೆ ಚರ್ಚೆಗೆ ತಂದಿದ್ದಾರೆ. ಇಂಡಿಯನ್ ಎಕ್ಸ್‌ಪ್ರೆಸ್ ಪತ್ರಿಕೆಯ the ideas ಪೇಜ್ನಲ್ಲಿ ರಾಹುಲ್ ಈ ಬಗ್ಗೆ ಬರೆದಿದ್ದಾರೆ. ಅದು ಬುದ್ಧಿಜೀವಿಗಳು, ಪತ್ರಕರ್ತರು ಮತ್ತು ಕೆಲವೊಮ್ಮೆ ರಾಜಕಾರಣಿಗಳು ಬರೆಯುವ ಪುಟ ಆಗಿದೆ. ಎಲ್ಲರೂ ಬಹುಶಃ ಮರೆತಿರಬಹುದಾದ, ಒಬ್ಬ ರಾಜಕಾರಣಿ ಮರೆತಿರದ ವಿಷಯದ ಬಗ್ಗೆ ರಾಹುಲ್ ಈ ಬರಹದಲ್ಲಿ ಮಾತನಾಡ್ತಿದ್ದಾರೆ. maharashtraದಲ್ಲಿ ಚುನಾವಣೆಯ ನಂತರ ಪ್ರಶ್ನೆಗಳನ್ನ ಎತ್ತಲಾಯಿತು ಮತ್ತು ಆ ಪ್ರಶ್ನೆಗಳ ಬಗ್ಗೆ ಚುನಾವಣಾ ಆಯೋಗಕ್ಕೆ ಅನೇಕ ದೂರುಗಳನ್ನು ಕೂಡ ನೀಡಲಾಯಿತು. ರಾಹುಲ್ ಆ ಗಂಭೀರ ಪ್ರಶ್ನೆಗಳನ್ನ ಮತ್ತೊಮ್ಮೆ ನಮ್ಮ ಮುಂದೆ ಇಡ್ತಿದ್ದಾರೆ. ಫೆಬ್ರವರಿ 3ರಂದು Rahul Gandhi ಅವರು maharashtra ಚುನಾವಣೆಯಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳ ಬಗ್ಗೆ ಸಂಸತ್ತಿನಲ್ಲಿ ಹೇಳಿಕೆ ನೀಡಿದ್ರು. maharashtra ವಿಧಾನಸಭೆ ಚುನಾವಣೆಯನ್ನ ಬಿಜೆಪಿ ಹೇಗೆ ದುರುಪಯೋಗ ಪಡಿಸಿಕೊಳ್ತು ಅನ್ನೋದನ್ನ ಅವರ ಲೇಖನ ಹಂತ ಹಂತವಾಗಿ ವಿವರಿಸುತ್ತೆ. ಮೊದಲ ಹಂತ ಚುನಾವಣಾ ಆಯೋಗವನ್ನ ನೇಮಿಸುವ ಸಮಿತಿಯನ್ನೇ ತಿರುಚಿದ್ದು. ಎರಡನೇ ಹಂತ ಮತದಾರರ ಪಟ್ಟಿಗೆ ನಕಲಿ ಮತದಾರರನ್ನ ಸೇರಿಸಿದ್ದು. ಮೂರನೇ ಹಂತ ಮತದಾನದ ಪ್ರಮಾಣವನ್ನ ಹೆಚ್ಚಿಸಿದ್ದು. ನಾಲ್ಕನೇ ಹಂತ ಬಿಜೆಪಿ ಗೆಲ್ಲಬೇಕಾದ ಅಗತ್ಯವಿರುವ ಸ್ಥಳದಲ್ಲಿ ನಕಲಿ ಮತದಾನ ಆಗುವಂತೆ ಮಾಡಿದ್ದು. ಐದನೇ ಹಂತ ಸಾಕ್ಷ್ಯಗಳನ್ನ ಮರೆಮಾಚಿದ್ದು. ಎಕ್ಸ್ನಲ್ಲೂ ರಾಹುಲ್ ಅದನ್ನ ಹಂಚಿಕೊಂಡಿದ್ದಾರೆ. ಚುನಾವಣೆಯನ್ನ ಹೇಗೆ ಕದಿಯಬಹುದು ಎಂಬ ಶೀರ್ಷಿಕೆಯಲ್ಲಿ 2024ರಲ್ಲಿ ನಡೆದ maharashtra ವಿಧಾನಸಭೆ ಚುನಾವಣೆ ಪ್ರಜಾಪ್ರಭುತ್ವವನ್ನು ದುರುಪಯೋಗ ಮಾಡಿಕೊಂಡ ನೀಲನಕ್ಷೆಯಾಗಿತ್ತು ಅಂತ ಹೇಳಿದ್ದಾರೆ. maharashtraದಲ್ಲಿ ಬಿಜೆಪಿ ಯಾಕೆ ಹತಾಶವಾಗಿತ್ತು ಅನ್ನೋದನ್ನ ನೋಡುವುದು ಕಷ್ಟವೇನಲ್ಲ. ಆದರೆ ಫಲಿತಾಂಶ ತಿರುಚುವಿಕೆ ಮ್ಯಾಚ್ ಫಿಕ್ಸಿಂಗ್ನಂತಿದೆ. ಮೋಸ ಮಾಡುವ ಪಕ್ಷ ಆಟವನ್ನ ಗೆಲ್ಬಹುದು, ಆದರೆ ಸಂಸ್ಥೆಗಳಿಗೆ ಹಾನಿ ಮಾಡುತ್ತೆ ಮತ್ತು ಫಲಿತಾಂಶದಲ್ಲಿ ಸಾರ್ವಜನಿಕ ನಂಬಿಕೆಯನ್ನ ನಾಶಪಡಿಸುತ್ತೆ ಅಂತ ಅವರು ಬರೆದಿದ್ದಾರೆ. ಸಂಬಂಧಪಟ್ಟ ಎಲ್ಲ ಭಾರತೀಯರು ಪುರಾವೆಗಳನ್ನ ನೋಡಬೇಕು, ಸ್ವತಃ ನಿರ್ಣಯಿಸಬೇಕು, ಸರ್ಕಾರ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಒತ್ತಾಯಿಸಬೇಕು ಅಂತ ಹೇಳಿದ್ದಾರೆ. maharashtraದ ಮ್ಯಾಚ್ ಫಿಕ್ಸಿಂಗ್ ಮುಂದೆ ಬಿಹಾರಕ್ಕೆ ಬರುತ್ತೆ ಮತ್ತು ನಂತರ ಬಿಜೆಪಿ ಸೋಲ್ತಿರೋ ಕಡೆಯಲ್ಲೆಲ್ಲ ಬರುತ್ತೆ. ಮ್ಯಾಚ್ ಫಿಕ್ಸಿಂಗ್ ಚುನಾವಣೆಗಳು ಪ್ರಜಾಪ್ರಭುತ್ವಕ್ಕೆ ವಿಷಕಾರಕ ಅಂತ ರಾಹುಲ್ ಬರೆದಿದ್ದಾರೆ. Rahul Gandhi ಮತ್ತು ವಿರೋಧ ಪಕ್ಷಗಳು ಆರೋಪ ಮಾಡ್ತಿರೋದೇನು ಅಂತಂದ್ರೆ, ಯಾವುದೇ ಚುನಾವಣೆಯನ್ನ ಸುಲಭವಾಗಿ ಕದಿಯೋಕೆ ಅಥವಾ ಅಕ್ರಮ ಮಾಡೋಕೆ ಒಂದು ವಿಧಾನವನ್ನ ರೂಪಿಸಲಾಗಿದೆ ಅನ್ನೋದು. ಯಾವುದೇ ವಿರೋಧ ಪಕ್ಷದ ನಾಯಕರು ಈ ಪ್ರಶ್ನೆಯನ್ನ ಎತ್ತಿರೋದು ಇದೇ ಮೊದಲಲ್ಲ. ಈಗ ಪ್ರತಿ ಚುನಾವಣೆಯ ಸಮಯದಲ್ಲಿ ವಿರೋಧ ಪಕ್ಷಗಳು ಚುನಾವಣಾ ಆಯೋಗಕ್ಕೆ ಹೋಗೋದು ಒಂದು ರೀತಿ ರೂಢಿನೇ ಆಗಿದೆ.
ನಂತರ ವಿಪಕ್ಷಗಳು ಆಯೋಗಕ್ಕೆ ದೂರು ನೀಡುತ್ತೆ. ನಂತರ ಚುನಾವಣಾ ಆಯೋಗ ಅವರೊಂದಿಗೆ ಮಾತನಾಡೋದಾಗಿ ಭರವಸೆ ನೀಡುತ್ತೆ. ಅಷ್ಟೊತ್ತಿಗೆ ಚುನಾವಣೆನೇ ಮುಗಿದು ಹೋಗಿರುತ್ತೆ. ಆದರೆ ಮದರ್ ಆಫ್ ಡೆಮಾಕ್ರಸಿ ಅಂತ ಹೇಳಲಾಗುವ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ನಾಶಗೊಳಿಸುವ ಕೆಲಸ ನಡೀತಿರೋದ್ರ ಬಗ್ಗೆ ವಿಪಕ್ಷಗಳು ಆರೋಪ ಮಾಡ್ತಾನೆ ಇವೆ. ಚುನಾವಣೆಗಳು ಮತ್ತೆ ಬರ್ತಿವೆ. ಚುನಾವಣೆ ಸಮಯದಲ್ಲೇ ಇವೆಲ್ಲವೂ ನಡೆಯುತ್ತೆ. ಅದಕ್ಕಾಗಿಯೇ Rahul Gandhi ಲೇಖನದ ಮೂಲಕ ಮತ್ತೊಮ್ಮೆ ಜನ ಈ ಚರ್ಚೆ ಎತ್ಕೊಳ್ಳುವಂತೆ ಮಾಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.